ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಿಮ್ಮ ವಿಶಾಲಾಕ್ಷಿ ಮಾಡುವ ಆತ್ಮಪೂರ್ವಕ ನಮನಗಳು. ಹೇಗಿದ್ದೀರಿ ಎಲ್ಲರೂ? ಎಲ್ಲರ ಧ್ಯಾನಾಭ್ಯಾಸ ಹೆಂಗೆ ನಡ್ದದ ರೀ? ಓಕೆ, ಮೊದಲನೇದಾಗಿ ನನ್ನ ಒಂದು ಚಾನಲನ್ನು ಪ್ರೋತ್ಸಾಹಿಸ್ತಾ ಇರ್ತಕ್ಕಂತಹ, ನಿರಂತರವಾಗಿ ಲೈಕ್ ಹಾಗೂ ಶೇರ್ ಮಾಡ್ತಾ ಇರುವಂತಹ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರುವಂತಹ ಎಲ್ಲ ಸ್ನೇಹಿತರಿಗೆ ಧನ್ಯವಾದವನ್ನು ತಿಳಿಸುತ್ತಾ, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಸ್ನೇಹಿತರೆ. ಒಳ್ಳೊಳ್ಳೆ ವಿಷಯಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಎಲ್ಲರೂ ಹೇಳ್ತಾರೋ, ಧ್ಯಾನಕ್ಕೆ ಕುಂತಾಗ ನನಗದು ಕಾಣಿಸ್ತು, ಧ್ಯಾನಕ್ಕೆ ಕುಂತಾಗ ನನಗಿದು ಕಾಣಿಸ್ತು, ಏನೋ ಇದು, ಎರಡೂ ಕಣ್ಣು ಮುಚ್ಚಿದಾಗ ಏನೇನೋ ಕಾಣಿಸ್ತೈತಲ್ಲ, ಹಾಗಾದ್ರೆ ಎರಡೂ ಕಣ್ಣನ್ನು ಈ ಎರಡೂ ಕಣ್ಣನ್ನು ಮುಚ್ಚಿದಾಗ ನಾವು ಯಾವ ಕಣ್ಣಿಂದ ನೋಡ್ತೀವಿ? ಆ ಎಲ್ಲ ಅನುಭವಗಳಿಗೆ ಕಾರಣ ಏನು? ಏನೇನೋ ಕಾಣಿಸ್ತದ, ಕಲರ್ಸ್ ಕಾಣಿಸ್ತಾವ, ನೇಚರ್ ಕಾಣಿಸ್ತದ, ಇಲ್ಲ ಯಾರೋ ಮಹಾತ್ಮರು ನಮಗೆ ಕಾಣಿಸ್ತಾರೋ, ಅದನ್ನು ನಾವು ಯಾವ ಕಣ್ಣಿಂದ ನೋಡ್ತೀವಿ? ಇದೆಲ್ಲ ಯಾಕಾಗತ್ತ? ಇವತ್ತಿನ ದಿವಸ ಆ ಮಾಹಿತಿಯನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಸಿಂಪಲ್ ಏನಪ್ಪ ಅಂತಂದ್ರೆ, ಈ ಒಂದು ಧ್ಯಾನ ಮಾರ್ಗದಲ್ಲಿ, ಧ್ಯಾನ ಅಂತಂದ್ರೆ ಆಧ್ಯಾತ್ಮಿಕ ಪ್ರಯಾಣ, ಪ್ರಯಾಣ ಓಕೆ, the plus ಯಾನ ಧ್ಯಾನ. ಈ ಒಂದು ಪ್ರಯಾಣದೊಳಗೆ ಈ ಒಂದು ಮೂಗಿನ ಕೇಂದ್ರ ಬಿಂದು, ಮೂಗಿನ ತುದಿರಿ, ಮೂಗಿನ ತುದಿ ಅಂದರೆ ಭ್ರುಕುಟಿ ಮಧ್ಯೆ, ಈ ಎರಡು ಹುಬ್ಬುಗಳ ಮಧ್ಯೆ ಇರ್ತಕ್ಕಂತಹ ಈ ಒಂದು ಸ್ಥಳ ಭ್ರೂ ಮಧ್ಯೆ ಅಂತ ಕರೀತಾರೆ. ಭ್ರುಕುಟಿ, ಭ್ರೂ ಮಧ್ಯೆ ಅಂತ ಕರೀತಾರೆ. ಈ ಒಂದು ಸ್ಥಳಕ್ಕೆ ಆಧ್ಯಾತ್ಮಿಕ ಪಯಣದಲ್ಲಿ ಬಹಳಷ್ಟು ಬಹಳಷ್ಟು ಮಹತ್ವ ಐತೆ. ಯಾಕೆ ಅಂತಂದ್ರೆ ನಮ್ಮ ಮನಸ್ಸು ತನ್ನ ಬಯಕೆಗಳನ್ನು ಹೆಂಗೆ ಈಡೇರಿಸ್ಕೊತೈತಪ್ಪ ಅಂತಂದ್ರೆ, ಅದೇನೋ ಒಂದಷ್ಟು ಬಯಕೆಯನ್ನು ಹೊರಡಿಸ್ತದ. ಅದು ಎಲ್ಲಿ ಬಂದು ಶೇಖರಣೆ ಆಗ್ತದಪ್ಪ ಅಂದ್ರೆ ಇಲ್ಲಿ ಬಂದು ಶೇಖರಣೆ ಆಗ್ತದೆ. ಸೊ ಇಲ್ಲಿಂದ ವಿಶ್ವಕ್ಕೆ ಕನೆಕ್ಟ್ ಆಗ್ತದೆ ರೀ, ವಿಶ್ವದ ಆತ್ಮಕ್ಕೆ ಕನೆಕ್ಟ್ ಆಗ್ತದೆ. ವಿಶ್ವದಲ್ಲಿರ್ತಕ್ಕಂತಹ ಶಕ್ತಿ ಚೈತನ್ಯಗಳನ್ನು ಒಂದುಗೂಡಿಸಿ ಈ ಕೇಂದ್ರದಲ್ಲಿ ಅದು ಸಂಗ್ರಹಣೆ ಆದಾಗ ನಾವು ಅಂದುಕೊಂಡಿರ್ತಕ್ಕಂತಹ ಎಲ್ಲ ಕೆಲಸಗಳು ಆಗುತ್ತೆ. ಮನಸ್ಸು ಈ ಒಂದು ಮಾಧ್ಯಮದಿಂದ, ಈ ಒಂದು ಭ್ರೂಮಧ್ಯ, ಭ್ರುಕುಟಿ ಮಧ್ಯ ಅಂತ ಹೇಳ್ತಾರಲ್ರಿ, ಈ ಮಾಧ್ಯಮದಿಂದ ತನ್ನ ಬಯಕೆಗಳನ್ನ ಈಡೇರಿಸ್ಕೊಳ್ಳುತ್ತ. ಏನು ಸಾಧನೆಯಲ್ಲಿ ಇರ್ತಕ್ಕಂತಹ ಮನಸ್ಸು ಸಾದಾ ಮನಸ್ಸಲ್ರಿ. ಸಾದಾ ಮನಸ್ಸು ಬಯಕೆಗಳು ಹಿಂದೆ ಹೋಗ್ತತಿ. ಅದ ಎಂಥ ಬಯಕೆಗಳು ಶಾಶ್ವತ ಬಯಕೆಗಳನ್ನ ಈಡೇರಿಸ್ಕೊತತಿ ನೋಡ್ರಿ. ಈಗ ನಾವೇನೋ ಒಂದನ್ನು ಹೇಳ್ತೀವಿ, ಏನೋ ಒಂದನ್ನು ಅಂತೀವಿ, ಅದ ಇಲ್ಲ ನಾ ಅನ್ಕೊಂಡಿನಿ ಅದು ಆಯಿತು, ಹೆಂಗಾಯ್ತು? ನಿಮ್ಮ ಶಕ್ತಿ ಸಾಮರ್ಥ್ಯ, ನಿಮ್ಮ ಆತ್ಮನ ಸಾಮರ್ಥ್ಯ. ನಿಮ್ಮ ಆತ್ಮ ಒಂದು ವಿಚಾರವನ್ನು ಹೊರಡಿಸ್ತಪ್ಪ ಅಂತಂದ್ರೆ ಅದು ಇಲ್ಲಿಂದ ವಿಶ್ವಕ್ಕೆ ಕನೆಕ್ಟ್ ಆಗ್ತದೆ ರೀ. ವಿಶ್ವದ ಶಕ್ತಿ ಅದನ್ನು ವಿಶ್ವದ ಶಕ್ತಿಯ ಮೂಲಕ ಅದನ್ನು ಈಡೇರಿಸ್ತತೆ. ಹಾಗಾಗಿ ಇದನ್ನು ಮೂರನೇ ಕಣ್ಣು ಅಂತ ಸಹ ಕರೀತಾರೆ, ಪಯೋನಿಯಲ್ ಗ್ರಂಥಿ ಅಂತ ಸಹ ಕರೀತಾರೆ ಸ್ನೇಹಿತರೆ. ಇದಕ್ಕೆ ಆಜ್ಞಾ ಚಕ್ರ ಅಂತಲೂ ಸಹ ಕರೀತಾರೆ. ಇವತ್ತಿನ ದಿವಸ ನಾವು ಮಾತಾಡ್ತಾ ಇರೋದು ಮೂರನೇ ಕಣ್ಣಿನ ಬಗ್ಗೆ. ಒಬ್ಬ ಸ್ನೇಹಿತರು ಕೇಳ್ಯಾರ್ರಿ, ಧ್ಯಾನಕ್ಕೆ ಕುಳಿತಾಗ ಬೇರೆ ಬೇರೆ ಬಣ್ಣಗಳು ಕಾಣಿಸ್ತಾವು, ಏನು ಅದರ ಅರ್ಥ ಏನು, ಯಾಕೆ ಹಂಗೆ ಆಗ್ತತಿ ಅಂತ ಕೇಳೋರು. ಈ ವಿಡಿಯೋನ ಕೊನೆ ತನಕ ನೋಡಿ. ಓಕೆ ಸ್ನೇಹಿತರೆ, ನಾವು ಧ್ಯಾನ ಮಾಡೋದಕ್ಕೆ ಶುರು ಮಾಡ್ತೀವಿ. ಧ್ಯಾನ ಪದ್ಧತಿ ಯಾವುದೇ ಇರಲಿ, ಧ್ಯಾನ ಪದ್ಧತಿಯನ್ನು, ಧ್ಯಾನ ಮಾರ್ಗವನ್ನು ನಾವು ಅನುಸರಿಸೋಕೆ ಶುರು ಮಾಡಿದ್ಮೇಲೆ ಮೊದಲಿಗೆ ಏನಾಗ್ತದೆ ರೀ, ದೇಹ ಶುದ್ಧಿ ಆಗ್ತತಿ. ಓಕೆ, ಎರಡು ಲಕ್ಷ ಎಪ್ಪತ್ತೆರಡು ಸಾವಿರ ನರನಾಡಿಗಳು ಶುದ್ಧಿ ಆಗ್ತಾವ್ರಿ. ಅದಾದಮೇಲೆ ಮನೋಮಯ ಕೋಶ ಅಂತಂದ್ರೆ ನಮ್ಮ ಮನಸ್ಸು ಶುದ್ಧಿ ಆಗ್ತೈತ್ರಿ. ಈಗ ನೀವು ಹೇಳ್ತಿರಲ್ಲ, ಧ್ಯಾನ ಕುಂತಾಗ ಭಾಳ ವಿಚಾರ ಬರ್ತಾವ್ರಿ, ಮನೋಮಯ ಕೋಶ ಶುದ್ಧಿ ಆಗ್ತಾನೇ ಇರ್ತದೆ. ಅದರ ನಂತರ ಸೂಕ್ಷ್ಮ ಶರೀರ, ಇದು ಭೌತಿಕ ಶರೀರ, ಕಣ್ಣಿಗೆ ಕಾಣಿಸ್ತಾ ಇರ್ತಕ್ಕಂಥದ್ದು ಭೌತಿಕ ಶರೀರ. ಕಣ್ಣಿಗೆ ಕಾಣಿಸದೇ ಇರ್ತಕ್ಕಂಥದ್ದು ನಾವು ಏನಂತೀವ್ರಿ, ಸೂಕ್ಷ್ಮ ಅಂತೀವಲ್ಲ. ಈ ದೇಹದ ಮೂಲ ಆಧಾರ ಯಾವುದಪ್ಪ ಅಂತಂದ್ರೆ ಸೂಕ್ಷ್ಮ ಶರೀರ. ಈ ನಮ್ಮ ದೇಹಕ್ಕೆ, ಈ ಭೌತಿಕ ದೇಹಕ್ಕೆ ಎರಡು ಕಣ್ಣು ಇದ್ದ ಹಾಗೆ ಸೂಕ್ಷ್ಮ ಶರೀರಕ್ಕೂ ಸಹ ಒಂದು ಚಕ್ಷು ಐತ್ರಿ, ಒಂದು ಕಣ್ಣು ಐತಿ. ಅದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ದಿವ್ಯ ಚಕ್ಷು ಅಂತ ಕರಿತೀವಿ. ಮೂರನೇ ಕಣ್ಣು, ತಲೆ ಕೆಡಿಸ್ಕೋಬೇಡ್ರಿ ಈ ವಿಷಯದಾಗ ಭಾಳ ಎಲ್ಲರೂ ತಲೆ ಕೆಡಿಸ್ಕೊಳ್ಳೋದು. ಮೂರನೇ ಕಣ್ಣು ನಮಗೆ ಓಪನ್ ಆಗ್ತತೇನ, ಮೂರನೇ ಕಣ್ಣು ನಮಗೆ ಐತೆನ? ಸ್ನೇಹಿತರೆ, ಭೂಮಂಡಲದ ಮೇಲೆ ಹುಟ್ಟಿರ್ತಕ್ಕಂತಹ ಪ್ರತಿಯೊಂದು ಜೀವಿಗೆ ಈ ಮೂರನೇ ಕಣ್ಣಿನ ಶಕ್ತಿ ಅನ್ನೋದು ಐತ್ರಿ. ಪ್ರತಿಯೊಬ್ಬ ಮನುಷ್ಯ ಜೀವಿಗೆ ಈ ಮೂರನೇ ಕಣ್ಣಿನ ಶಕ್ತಿ ಅನ್ನೋದು ಐತಿ ಅನ್ನೋದನ್ನು ಸಾಕಷ್ಟು ಮಹಾತ್ಮರು ಹೇಳ್ಯಾರ್ರಿ. ಈಗ ನಾವು ನೋಡ್ರಿ, ಏನ ಮಲ್ಕೊಂಡಾಗ ಕನಸು ಬೀಳ್ತಾವು. ಓಕೆ, ಅದು ಹೆಂಗೆ ಕಾಣಿಸ್ತತಿ, ಅದೊಂದು ಚಿತ್ರ ಕಾಣಿಸ್ತತಿ, ಅದು ಹೆಂಗೆ, ಅದು ಯಾವ ಕಣ್ಣಿಂದ ನೋಡ್ತಿರ್ತೀವಿ ಅಂತಂದ್ರೆ ಎರಡು ಕಣ್ಣು ಕ್ಲೋಸ್ ಆಗಿರ್ತತಿ. ಆಗ ಮನೋಮಯ ಚಕ್ಷು, ನಮ್ಮ ಮನಸ್ಸಿನ ಕಣ್ಣಿಂದ ಅದನ್ನು ನೋಡ್ತಾ ಇರ್ತೀವಿ. ಅದೇ ತರಹ ಧ್ಯಾನದ ಸ್ಥಿತಿಯಲ್ಲಿ ನಾವು ಜಾಗೃತ ಆಗಿರ್ತೀವಿ ರೀ. ನೋಡ್ರಿ, ನಾವು ಬೇಹೋಶ್ ಆಗಿರಂಗಿಲ್ಲ, ಜಾಗೃತಿ ಇರ್ತತಿ. ಆ ಜಾಗೃತ ಸ್ಥಿತಿ ಒಳಗೆ ಎರಡೂ ಕಣ್ಣನ್ನು ಮುಚ್ಚಿದಾಗ ನಮಗೆ ಬಣ್ಣಗಳು ಕಾಣಿಸ್ತಾವು, ಯಾವುದೋ ಪ್ರಕೃತಿಯ ಒಂದು ಚಿತ್ರಣ ಕಾಣಿಸ್ತತಿ, ಇಲ್ಲ ನಮ್ಮ ಸುತ್ತಮುತ್ತ ಯಾರೋ ತಿರುಗಾಡಿದ ಹಾಗೆ ಹೆಜ್ಜೆ ಸಪ್ಪಳು ಕೇಳಿಸ್ತಾವು. ಇದೆಲ್ಲ ಯಾವ ಅನುಭವ ಅಂತಂದ್ರೆ ಮೂರನೇ ಕಣ್ಣಿನ ಅನುಭವ. ಓಕೆ, ಇದು ಎಲ್ಲರಿಗೂ ಆಗುತ್ತೆ ಸ್ನೇಹಿತರೆ. ಯಾರೆಲ್ಲ ಧ್ಯಾನ ಮಾರ್ಗವನ್ನು ಅನುಸರಿಸ್ತಾ ಇದ್ದೀರಲ್ಲ ಅವರೆಲ್ಲರಿಗೂ ಈ ಒಂದು ಅನುಭವ ಖಂಡಿತವಾಗಿ ಆಗುತ್ತದ. ಓಕೆ, ಇದ್ರಾಗ ಸಂದೇಹನ ಇಲ್ಲ. ನಮಗೆ ಆಗಿಲ್ರಿ, ನಮಗಿನ್ನ ಆಗೋತ್ತು ಅನ್ನೋ ಕನ್ಫ್ಯೂಷನ್ ಬೇಡ. ಎಷ್ಟು ದಿವಸ ಧ್ಯಾನಾಭ್ಯಾಸ ಮಾಡ್ರೆ ಇದು ಆಗ್ತತಿ ಅನ್ನೋದನ್ನು ಸಹ ನಾನು ಮುಂದೆ ಹೇಳ್ತೀನಿ ರೀ. ಸೊ ಇದು ಮೂರನೇ ಕಣ್ಣಿನ ಅನುಭವ.
ನಮಗೆ ಯಾವುದಾದ್ರೂ ಬೇಕಾದ್ರೆ ನಾವು ಅದನ್ನು ಅದ್ರ ಕಡೆನೇ ಜಾಸ್ತಿ ಫೋಕಸ್ ಮಾಡ್ತೀವಿ, ಹೌದಿಲ್ರಿ? ಯಾವುದಾದ್ರೂ ವಸ್ತು ಇರಲಿ, ಯಾವುದಾದ್ರೂ ಏನೋ ಒಂದು ನಾವು ಬೇಕಾಗಿತ್ತಪ್ಪ ಅಂದ್ರೆ ಅದನ್ನು ಪಡ್ಕೊಳ್ಳೋ ತನಕ ನಮಗೆ ಮನಸ್ಸಿಗೆ ಸಮಾಧಾನ ಅನ್ನೋದು ಇರೋದಿಲ್ಲ. ಇಷ್ಟಕ್ಕೂ ಹೇಳಬೇಕು ಅಂತಂದ್ರೆ ಯದ್ ಭಾವಂ ತದ್ ಭವತಿ ಅಂತ ಅಷ್ಟಾವಕ್ರರು ಹೇಳ್ತಾರೆ. ನಿಮ್ಮ ಭಾವ ಹೆಂಗೈತೋ ಯದ್ ಭಾವಂ ತದ್ ಭವತಿ, ನೀವೇನನ್ನ ಬಯಸ್ತೀರಲ್ಲ ಅದನ್ನು ಪಡಿತೀರಿ ಅಂತ ಹೇಳ್ತಾರೆ. ಆ ಒಂದು ಶಕ್ತಿ ನಮ್ಮಲ್ಲಿ ಇರಬೇಕಾದ್ರೆ ಯಾಕೆ ಮೂರನೇ ಕಣ್ಣಿನ ಅನುಭವ ನನಗೆ ಬೇಕು ಅಂತ ನಾವು ಅನ್ಕೋಬಾರ್ದು. ತೀವ್ರವಾಗಿ ನೀವು ಯಾವುದನ್ನು ಬಯಸ್ತೀರೋ ಅದು ಖಂಡಿತವಾಗಿ ಸಿಗುತ್ತೆ ಸ್ನೇಹಿತರೆ. ಹಮೇ ತೀಸ್ರಿ ಯಾಕೆ ಚಾಹಿಯೇ, ನಮಗೆ ಮೂರನೇ ಕಣ್ಣು ಬೇಕು, ಮೂರನೇ ಕಣ್ಣಿನ ಅನುಭವ ಬೇಕು ಅಂತಂದ್ರೆ ಅದು ಸಹ ನಿಮ್ಮ ಅನುಭವಕ್ಕೆ ಬರೋದಕ್ಕೆ ಶುರು ಆಗ್ತದೆ. ಒಬ್ಬೊಬ್ರಿಗೆ ಒಂದೊಂದು ಥರ ಅನುಭವ ಆಗ್ತದೆ ರೀ, ಎಲ್ಲರಿಗೂ ಒಂದೇ ಥರ ಆಗೋದಿಲ್ಲ. ಕೆಲವೊಬ್ಬರಿಗೆ ಬಣ್ಣಗಳು ಕಾಣಿಸ್ಬೋದು, ಕೆಲವೊಬ್ಬರಿಗೆ ಒಂದು ಸುರಂಗದಲ್ಲಿ ನಾನು ಪ್ರಯಾಣ ಮಾಡ್ಲಕತ್ತೀನಿ ಅಂತ ಅನಿಸ್ತದ ರೀ. ಇನ್ನು ಕೆಲವೊಬ್ರಿಗೆ ಹೆಂಗಾಕೈತಪ್ಪ ಅಂತಂದ್ರೆ ಶರೀರ ಭಾಳ ದಪ್ಪದಂಗೆ ಆಗ್ತದೆ ರೀ. ಇದು ಧ್ಯಾನಕ್ಕೆ ಕೂತಾಗ್ರಿ ಮೂರನೇ ಕಣ್ಣಿನ ಅನುಭವಗಳು ಇವೆಲ್ಲ, ಭಾಳ ದಪ್ಪಾಗಿಲ್ಲ ಅಂತ ಅನಿಸ್ತದ ರೀ. ಇನ್ನು ಕೆಲವರಿಗೆ ನಾನು ಭಾಳ ಚಿಕ್ಕವನು, ನನ್ನ ದೇಹನ ಇಲ್ಲ ಅಂತ ಅನಿಸ್ತದ. ಇನ್ನು ಕೆಲವೊಮ್ಮೆ ಏನಾಗ್ತೈತಪ್ಪ ಅಂತಂದ್ರೆ ಶರೀರ ಗಾಳಿಯಲ್ಲಿ ತೇಲಾಡಿದಂಗೆ ತೇಲಾಡಿದಂಗೆ, ಅಂದರೆ ಈಗ ನೀರೊಳಗೆ ಒಂದು ಗೊಂಬೆ ಬಿಟ್ಟಾಗ ಅದು ಹೆಂಗೆ ತೇಲ್ತಿರ್ತೈತಲ್ಲ ಆ ತರಹ ಅನುಭವ ಆಗ್ತದೆ. ಇಲ್ಲ ನಿಮ್ಮ ದೇಹದ ಯಾವುದೇ ಭಾಗದೊಳಗೆ ಏನೋ ಸಮಸ್ಯೆ ಇದ್ದದ್ದು ನಿಮಗೆ ನಿಮ್ಮ ಅರಿವಿಗೆ ಬರ್ತೈತಿ, ಇಲ್ಲ ಈ ದೇಹದಾಗ ಇಲ್ಲಿ ಸಮಸ್ಯೆ ಐತ್ಲ ಅನ್ನೋದು ಅರಿವಿಗೆ ಬರ್ಲಕ್ಕೆ ಶುರು ಆಗ್ತೈತಿ. ಇವೆಲ್ಲನೂ ಸಹ ಮೂರನೇ ಕಣ್ಣಿನ ಅನುಭವಗಳು. ಮಹಾಭಾರತದಲ್ಲಿ ಸ್ನೇಹಿತರೆ, ವೇದವ್ಯಾಸರು ವೇದವ್ಯಾಸ ಮಹರ್ಷಿಗಳು ಯುದ್ಧದ ಸಂದರ್ಭವನ್ನು ನೋಡು ನೋಡಲಿಕ್ಕೆ ನಿಂಗೆ ಶಕ್ತಿಯನ್ನು ಕೊಡ್ತೀನಿ, ದಿವ್ಯ ಚಕ್ಷುವನ್ನು ಕೊಡ್ತೀನಿ ತಗೋ ಧೃತರಾಷ್ಟ್ರ ಅಂತ ಅವ್ರಿಗೆ ಹೇಳಿದರು. ಆಗ ಧೃತರಾಷ್ಟ್ರ ಏನು ಹೇಳ್ತಾರ್ರಿ, ಬೇಡ, ನನಗೆ ಅಂತಹ ಘೋರವನ್ನು ನೋಡುವ ನೋಡೋ ಧೈರ್ಯ ನನಗಿಲ್ಲ, ನಾ ನನ್ನ ಬದಲು ನೀವು ನೀವು ಯಾರಿಗೆ ಏನು ಮಾಡ್ರಿ ಅಂತಂದ್ರೆ ಸಂಜಯನಿಗೆ ಆ ಒಂದು ಶಕ್ತಿಯನ್ನು ಕೊಡ್ರಿ ಅಂತ ಹೇಳ್ತಾರೆ. ಇಡೀ ಮಹಾಭಾರತದ ಒಂದು ಯುದ್ಧವನ್ನು ಸಂಜಯ ಅರಮನೆಯಲ್ಲೇ ಕೂತ್ಕೊಂಡೇ ಧೃತರಾಷ್ಟ್ರರಿಗೆ ತಿಳಿಸಿದ್ದು. ಅಂದರೆ ದಿವ್ಯ ಚಕ್ಷುವಿನ ಶಕ್ತಿಯ ಮುಖಾಂತರ, ಮೂರನೇ ಕಣ್ಣಿನ ಶಕ್ತಿಯ ಮುಖಾಂತರ ಸಂಜಯ ಧೃತರಾಷ್ಟ್ರರಿಗೆ ಮಹಾಭಾರತದ ಸನ್ನಿವೇಶಗಳನ್ನು ವಿವರವಾಗಿ ಹೇಳ್ತಾ ಹೋಗ್ತಾರೆ. ಅದಕ್ಕೆ ಮಹಾಭಾರತ ಸಂಜಯ ಉವಾಚ ಅಂತಾನೆ ಶುರುವಾಗಿತ್ತು. ಮುಂದೆ ಹೋದಂಗ ಅರ್ಜುನನಿಗೆ ತವಕ ಆಗ್ತದೆ ರೀ, ಏನು ಕೃಷ್ಣ ಇಂತಹ ಸ್ಥಿತಿ ಬಂದು ಒದಗಿತು, ಏನು ಮಾಡಬೇಕು, ನನಗೇನೂ ಗೊತ್ತಾಗ್ತಾ ಇಲ್ಲ, ಭಯ ಒಂದು ಆವರಿಸೈತಿ, ನೀನು ಚರ್ಮ ಚಕ್ಷುವಿನಿಂದ ನೋಡಾಕತ್ತೀಪ, ಏನು ಭೌತಿಕ ಕಣ್ಣದಾವಲ್ಲ, ಏನು ಕಾಣಿಸ್ತಾವ ಭೌತಿಕ ಕಣ್ಣಿಂದ? ನನ್ನ ಅಜ್ಜ, ನನ್ನ ದೊಡ್ಡಪ್ಪ, ನನ್ನ ಮುತ್ತಾತ, ನನ್ನ ಮಕ್ಕಳು ಇವೆಲ್ಲ ಕಾಣಿಸ್ತಾವ. ನೀನು ದಿವ್ಯ ಚಕ್ಷುವಿನಿಂದ ನೋಡು, ನಿನ್ನ ದಿವ್ಯ ನೇತ್ರದಿಂದ ನೋಡು, ಅವ್ರು ಯಾರೋ ದೇಹ ಅಲ್ಲ, ಅವರು ಆತ್ಮ ಸ್ವರೂಪರು. ದೇಹ ಅಧರ್ಮ ಮಾಡೈತಿ, ಅದಕ್ಕೆ ಶಿಕ್ಷೆ ಆಗ್ಬೇಕಾಗೈತಿ. ಹಾಗಾದ್ರೆ ಮೂರನೇ ಕಣ್ಣು ಹೆಂಗಿರ್ತತಿ ಅಂತ ಅಂದಾಗ ಆ ಒಂದು ಯುದ್ಧ ಭೂಮಿಯಲ್ಲಿ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಮೂರನೇ ಕಣ್ಣಿನ ಶಕ್ತಿಯನ್ನು ಕೊಟ್ಟರು.
ತಮಗೆಲ್ಲರಿಗೂ ಗೊತ್ತು. ಆಗ ಕೃಷ್ಣನ ವಿಶ್ವರೂಪವನ್ನು ನೋಡೋದಕ್ಕೆ ಅರ್ಜುನನಿಗೆ ಸಾಧ್ಯ ಆಯಿತು. ಅರ್ಜುನ ಸಹ ಎಷ್ಟೋ ಜ್ಞಾನವನ್ನು ಪಡ್ಕೊಂಡ್ರು ನೋಡ್ರಿ. ಅವ್ರು ಬರೀ ಕೇಳಿಸ್ಕೊತಾ ಇದ್ರಪ್ಪ ಅಂತಂದ್ರೆ ಅವ್ರಿಗೆ ಅದು ಜ್ಞಾನ ಬರ್ತಿರ್ಲಿಲ್ಲ. ಅವರು ಮೂರನೇ ಕಣ್ಣಿನಿಂದ ಅದೆಲ್ಲವನ್ನು ನೋಡಿದಾಗ ಆ ಜ್ಞಾನ ಬಂತು. ಆ ಶಕ್ತಿ ನಮ್ಮೆಲ್ಲರಿಗೂ ಐತಿ. ಪ್ರತಿಯೊಬ್ಬ ಗೃಹಿಣಿಗೆ ಐತ್ರಿ, ಪ್ರತಿಯೊಬ್ಬ ರೈತನಿಗೈತಿ, ಪ್ರತಿ ಮಗುವಿಗೈತಿ, ಪ್ರತಿ ವಿದ್ಯಾರ್ಥಿಗೈತಿ, ಉದ್ಯಮಿಗೈತಿ, ಯುವಕ ಯುವತಿ ಎಲ್ಲರಿಗೂ. ನಾ ಹೇಳಲ್ಲ, ಹುಟ್ಟಿದಂಥ ಮನುಷ್ಯ ಜೀವಿಗೆ ಎಲ್ಲರಿಗೂ ಅದೈತಿ. ಅಷ್ಟೇ ಯಾಕೆ, ಪ್ರತಿ ಒಂದು ಜೀವಿ ಭೂಮಂಡಲದ ಮೇಲೆ ಯಾವ ಜೀವಿ ಬಂದತ್ತಿಲ್ಲ ಎಲ್ಲರಿಗೂ ಆ ದಿವ್ಯಚಕ್ಷು ಅನ್ನೋದು ಐತಿ. ಓಕೆ, ಅದು ಏನಾಗೈತಿಪ್ಪ ಅಂತಂದ್ರೆ ಅದ್ರ ಮೇಲೆ ಧೂಳು ಬಿದ್ದೈತ್ರಿ. ಈ ಮನಸ್ಸು ವಿಚಾರಗಳು ಅನ್ನುವಂತಹ ಧೂಳನ್ನು ಅದ್ರ ಮೇಲೆ ಅಂಟಿಸ್ಬಿಟ್ಟವ್ರಿ. ಆ ಧೂಳನ್ನು ಸ್ವಚ್ಛ ಮಾಡೋ ಕೆಲಸ ಯಾವ್ದು ಮಾಡ್ತೈತಪ್ಪ ಅಂತಂದ್ರೆ ಧ್ಯಾನ. ಇಲ್ಲಿ ಅಂಟ್ಕೊಂಡಂತಹ ಧೂಳನ್ನು ಸ್ವಚ್ಛ ಮಾಡ್ಬೇಕ್ರಿ. ಅದು ಹೆಂಗೆ ಒಂದು ಒಂದು ಎರಡು ದಿವಸದಾಗ ಆಗೋದಿಲ್ಲ ರೀ ಅದು. ಬಹಳಷ್ಟು ಪರಿಶ್ರಮ ಐತಿ, ಬಹಳಷ್ಟು ಸಾಧನೆ ಐತಿ, ಬಹಳಷ್ಟು ಸಹನೆ ಬೇಕು, ಜೊತೆಗೆ ಶ್ರದ್ಧೆ ಬೇಕು. ನಾವು ಧ್ಯಾನ ಕಲ್ತದ್ರಿ ವಿಶಾಲಾಕ್ಷಿ, ಇಪ್ಪತ್ತೊಂದು ದಿವಸದಾಗ ನಮಗೆ ಮೂರನೇ ಕಣ್ಣು ಓಪನ್ ಆಕತಿ. ಹೇಗಾಗ್ತದೆ ಸ್ನೇಹಿತರೆ? ಎಷ್ಟೋ ಕರ್ಮಗಳನ್ನು ನಾವು ಕಳ್ಕೋಬೇಕು, ಎಷ್ಟೋ ಶುದ್ಧಿಯನ್ನು ಮಾಡ್ಕೋಬೇಕು. ಮಾತು ಶುದ್ಧಿ ಬೇಕು, ನೋಡುವಂತಹ ನೋಟ ಶುದ್ಧವಾಗಿರಬೇಕು, ಕೇಳಿಸ್ಕೊಳ್ಳೋದು ಶುದ್ಧವಾಗಿರಬೇಕು, ನಮ್ಮ ಆಚಾರ ವಿಚಾರಗಳು ಶುದ್ಧವಾಗಿರಬೇಕು. ಒಳ್ಳೆಯದನ್ನು ಕೇಳಿಸ್ಕೊಂಡಿವ, ಒಳ್ಳೇದ ನಮ್ಮ ಒಳಗೆ ಬರೋಕ್ಕೆ ಶುರು ಆಗ್ತದೆ. ಒಳ್ಳೆಯದನ್ನು ಮಾತಾಡಿದ್ವ, ಒಳ್ಳೆ ಜ್ಞಾನ ಬರೋಕ್ಕೆ ಶುರು ಆಗ್ತದೆ. ಆಗ ಏನಾಕತ್ರಿ, ಅರಿವಿನ ಮಟ್ಟ ಅನ್ನೋದು ಬೆಳೀತದ. ಅದು ನಮ್ಮಲ್ಲಿ ಶ್ರದ್ಧೆಯನ್ನು ಮೂಡಿಸ್ತದೆ ರೀ. ಇಲ್ಲ, ನಾನು ಮೂರನೇ ಕಣ್ಣಿನ ಅನುಭವವನ್ನು ತಗೋಬೇಕು. ನನಗೂ ಸಹ ಸುಮಾರು ಇಪ್ಪತ್ತ್ಮೂರು ವರ್ಷಗಳ ಕೆಳಗಡೆ ಮೂರನೇ ಕಣ್ಣಿನ ಅನುಭವ ಅಂತಕ್ಕಂಥದ್ದು ಆಗಿತ್ತು ಸ್ನೇಹಿತರೆ. ಬಣ್ಣಗಳು ಕಾಣಿಸೋದು ಸಹಜ. ತಿಳಿ ನೀಲಿ, ಹಸಿರು, ಗಿಳಿ ಹಸಿರು, ಬಿಳಿ ಬಣ್ಣ ಮತ್ತು ಗುಲಾಬಿ ಬಣ್ಣ, ಇಂತಹ ಹಲವಾರು ಬಣ್ಣಗಳು ಕಾಣಿಸ್ತಾವ್ರಿ. ಅದು ಈ ಕಣ್ಣಿನಿಂದ ನಾವು ನೋಡ್ತಾ ಇರ್ತೀವಿ. ನೀವು ನೋಡಿರಲ್ಲ ಪರಮಾತ್ಮನ ಫೋಟೋ ತಾವೆಲ್ಲ ನೋಡಿರಲ್ಲ ನೋಡ್ರಿ, ಮೂರನೇ ಕಣ್ಣು ಐತಲ್ಲ, ಅದೇ ತರಹ. ಇದಕ್ಕೆ ಗ್ರಂಥಿ, ವೈಜ್ಞಾನಿಕ ಭಾಷೆನಾಗ ಹೇಳ್ಬೇಕಪ್ಪ ಅಂತಂದ್ರೆ ಗ್ರಂಥಿ. ಏನು ಚಕ್ರಗಳದಾವಲ್ಲ, ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧ, ಆಜ್ಞಾ, ಸಹಸ್ರಾರ. ಇದು ಆಜ್ಞಾಚಕ್ರ. ಅಂದ್ರೆ ನಮ್ಮ ದೇಹದಲ್ಲಿರ್ತಕ್ಕಂತಹ ನರಮಂಡಲಗಳು ಸೇರುವಂತಹ ಒಂದು ಸ್ಥಳ ಇದು, ಕೇಂದ್ರ ಬಿಂದು. ಇವೆಲ್ಲ ಕೇಂದ್ರಗಳ್ರಿ ಇವೆಲ್ಲ. ಈ ಎಲ್ಲ ಕೇಂದ್ರಗಳಲ್ಲಿ ಶಕ್ತಿ ಅನ್ನೋದು ಸಂಗ್ರಹ ಆಗ್ತಾ ಹೋಯ್ತಪ್ಪ ಅಂತಂದ್ರೆ ಅದು ಅದಕ್ಕೆ ತಕ್ಕನಾದಂಥ ಅನುಭವಗಳನ್ನು ಹೊರಡಿಸ್ತದ್ರಿ. ಫಾರ್ ಎಕ್ಸಾಂಪಲ್, ವಿಶುದ್ಧ ಚಕ್ರ. ಇಲ್ಲಿರ್ತಕ್ಕಂತಹ ಚಕ್ರ ಉದ್ದೀಪನ ಆಗಕ್ಕೆ ಶುರುವಾಯ್ತಪ್ಪ ಅಂತಂದ್ರೆ ನಿಮ್ಮ ಭಾಷೆ ಮೃದು ಆಕತ್ರಿ.
ಮಾತು ಮಿತ ಆಗ್ತಾವೆ, ಮೃದುವಾಗಿ ಮಾತಾಡ್ತೀರಿ, ಪ್ರೀತಿಯಿಂದ ಮಾತಾಡ್ತೀರಿ, ಕರುಣೆಯಿಂದ ಮಾತಾಡ್ತೀರಿ. ಅನಾಹತ ಚಕ್ರ, ಹೃದಯ ಭಾಗದಲ್ಲಿರ್ತಕ್ಕಂತಹ ಚಕ್ರ ಉದ್ದೀಪನ ಆಗ್ತಾ ಹೋಯ್ತಪ್ಪ ಅಂತಂದ್ರೆ ಎಲ್ಲರ ಮೇಲೆ ಪ್ರೇಮ ಭಾವ, ಕರುಣಾಭಾವ, ನಿಮ್ಮನ್ನು ಯಾರು ದ್ವೇಷ ಮಾಡ್ತಾರಲ್ಲ ಅವರನ್ನು ಸಹಿತ ನೀವು ಕಾಳಜಿ ಮಾಡೋಕ್ಕೆ ಶುರು ಮಾಡ್ತೀರಿ, ಸ್ನೇಹ ಬೆಳೆಸ್ಬೇಕಂತ ಅನ್ನುವಂತಹ ಭಾವ ಬರ್ತೈತಿ. ಅದೇ ತರಹ ಈ ಮೂರನೇ ಕಣ್ಣು ದಿವ್ಯಚಕ್ಷು, ಆಜ್ಞಾಚಕ್ರ, ಇಲ್ಲಿ ಶಕ್ತಿ ಸಂಗ್ರಹ ಆಗ್ತಾ ಹೋಯ್ತಪ್ಪ ಅಂತಂದ್ರೆ ಮೊದಲಿಗೆ ಬಣ್ಣಗಳು ಕಾಣಿಸ್ಕೋತಾವ್ರಿ. ಆಮೇಲೆ ನಾವು ಎಲ್ಲೋ ಎತ್ತರದ ಪ್ರದೇಶ ಮೇಲೆ ಹೋಗಿ ಕೂತೀವಲ್ಲ ಅಂತ ಅನಿಸ್ತದೆ. ಮತ್ತು ಎತ್ತರದ ಪ್ರದೇಶದಿಂದ ಕೆಳಗಡೆ ನಾವು ಪಾತಾಳಕ್ಕೆ ಅಂದರೆ ಎಷ್ಟೋ ಕೆಳಗಡೆ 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 ನಾವು ಹೋಗ್ಲಕತ್ತದೀವಲ್ಲ ಅಂತ ಅನಿಸ್ತದ. ಇನ್ನೂ ಹಾಗೆ ತೀವ್ರವಾಗಿ ತೀವ್ರವಾಗಿ ಧ್ಯಾನ ಸಾಧನೆ ಮಾಡ್ತಾ ಹೋದ್ರೆ ಕೆಲವರಿಗೆ ಒಂದಷ್ಟು ಬೆಳಕು ಕಾಣಿಸ್ತದೆ ರೀ. ಎಲ್ಲೋ ದೂರದಲ್ಲಿ ಒಂದು ಚಿಕ್ಕ ಬೆಳಕಿನ ಥರ ಕಾಣಿಸ್ತದೆ ರೀ. ಇದು ಒಬ್ಬರಿಗೆ ಆಗ್ತದೆ ರೀ, ಒಬ್ಬರಿಗೆ ಆಗೋದಿಲ್ಲ. ಓಕೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ್ರಿ. ಏನು ನಮಗೆ ಇದು ಆಗಾಕತ್ತಿಲ್ಲ ಅಂತೇಳಿ ತಲೆ ಕೆಡಿಸ್ಕೊಬೇಡ್ರಿ. ಯಾಕಂತಂದ್ರೆ ನಾವು ಆ ಒಂದು ಹಂತವನ್ನು ಮೀರಿದ್ದೀವಪ್ಪ ಅಂತಂದ್ರೆ ನಮಗೆ ಅನುಭವ ಆಗೋದಿಲ್ಲ. ಓಕೆ, ಇದು ಪ್ರಾಥಮಿಕವಾಗಿ ಆಗ್ತದೆ ಸ್ನೇಹಿತರೆ. ಇದು ಭಾಳ ವರ್ಷಗಳ ತನಕ ಇರುವುದಿಲ್ಲ, ಸ್ವಲ್ಪ ದಿವಸ ಮಾತ್ರ ಇರ್ತದೆ. ಮುಂದುವರೆದಂಗೆ ಎಲ್ಲೋ ಒಂದು ಕಡೆಯಿಂದ ಸಂಗೀತ ನಾದ ಕೇಳಿಸ್ದಂಗೆ ಆಗ್ತದೆ ರೀ. ಎಲ್ಲೋ ಯಾವುದೋ ಒಂದು ಕೊಳಲು ನಾದ ಇರ್ಬೋದು, ಏನೋ ಇರ್ಬೋದು. ಈಗ ಇದೆಲ್ಲ ಯಾಕೆ ಕಾಣಿಸ್ತತಿ, ಇದೆಲ್ಲ ಏನು ಅಂತಂದ್ರೆ ಸೂಕ್ಷ್ಮ ಲೋಕದ ದರ್ಶನ. ಈಗ ಹೆಂಗಪ್ಪ ಇದು ಹೆಂಗೆ ಅಂತಂದ್ರೆ ನೀವು ನಂಬಕ್ಕಾಗಂಗಿಲ್ಲ, ಏನ್ರಿ ಸೂಕ್ಷ್ಮ ಲೋಕಗಳು ಅದಾವನ ಅಂತ ನೀವು ಅನ್ಬೋದು. ಹೌದು ಸ್ನೇಹಿತರೆ, ನಾವೆಲ್ಲ ಬಂದಿದ್ದು ಅಲ್ಲಿಂದನ ರೀ. ಅದಕ್ಕೆ ಪ್ರೂಫ್ ಏನಪ್ಪ ಅಂತಂದ್ರೆ ಈ ಭೌತಿಕ ಶರೀರದಾಗ ನಾವು ಎಷ್ಟು ವರ್ಷ ಇರ್ಬೋದು ರೀ? ಹಬ್ಬಬ್ಬ ಅಂದ್ರೆ ನೂರು ವರ್ಷ. ಭಾಳ ಕಟ್ಟುನಿಟ್ಟಿಂದ ಆಹಾರ ಪದ್ಧತಿ, ಶರೀರ ಸರಿಯಾಗಿ ಇಟ್ಕೊಂಡಾರಪ್ಪ ಅಂದ್ರೆ ಎರಡು ನೂರು ವರ್ಷ ಬದುಕ್ಬೋದು. ದೇಹ ಎಲ್ಲೇ ಬಿಡ್ಬೇಕಾ? ದೇಹದ ಒಳಗೆ ಇದ್ದಂಥ ಶರೀರ ಎಲ್ಲಿ ಹೋಗ್ತತ್ರಿ? ಚೈತನ್ಯ ಎಲ್ಲಿ ಹೋಗ್ತದ? ಅದು ಹೋಗೋದು ಸೂಕ್ಷ್ಮ ಲೋಕಕ್ಕೆ. ಸೊ ಅಲ್ಲೇ ಒಂದು ಸೂಕ್ಷ್ಮ ಲೋಕದಲ್ಲಿ ಇರ್ತಕ್ಕಂಥ ವ್ಯವಸ್ಥೆಯನ್ನು ನೋಡಬೇಕು ಅಂತಂದರೆ ಈ ಚರ್ಮಚಕ್ಷುವಿನಿಂದ ಆಗೋದಿಲ್ಲ. ಈ ಚರ್ಮಚಕ್ಷು ಅಂದರೆ ಎರಡು ಕಣ್ಣನ್ನು, ಭೌತಿಕ ದೇಹದ ಕಣ್ಣುಗಳನ್ನು ಮುಚ್ಚಿದಾಗ ಏನು ಶಕ್ತಿ ಸಂಗ್ರಹ ಆಗುತ್ತಲ್ಲ, ಆವಾಗ ನಾವು ಈ ದಿವ್ಯ ನೇತ್ರದಿಂದ ಸೂಕ್ಷ್ಮ ಲೋಕ ದರ್ಶನವನ್ನು ಮಾಡ್ಬೋದು. ಅದು ಎಲ್ಲರಿಗೂ ಆಗುತ್ತಾ, ನಿಮ್ಮ ನಿಮ್ಮ ಆತ್ಮನ ಶಕ್ತಿಗೆ ಅನುಸಾರವಾಗಿ ಆಗುತ್ತೆ. ನಿಮ್ಮ ನೀವು ಧ್ಯಾನದ ಮೇಲೆ ಎಷ್ಟು ಶ್ರದ್ಧೆ ಇಟ್ಟಿರಲ್ಲ ಅದ್ರ ಮೇಲೆ ಅದು ಡಿಪೆಂಡ್ ಐತ್ರಿ ಅಷ್ಟೇ, ಬಿಟ್ಟರೆ ಮತ್ತೇನಿಲ್ಲ. ಕೆಲವ್ರಿಗೆ ಕ್ಯೂರಿಯಾಸಿಟಿ ಇರ್ತೈತ್ರಿ, ನಾ ಅವ್ರದ್ದು ನೋಡಬೇಕು, ಇವ್ರದ್ದು ನೋಡಬೇಕು, ಅವ್ರ ಭವಿಷ್ಯ ನೋಡಬೇಕು, ಇವ್ರ ಭವಿಷ್ಯ ನೋಡಬೇಕು. ಬೇಡ ಸ್ನೇಹಿತರೆ, ಈ ಮೂರನೇ ಕಣ್ಣಿನ ಶಕ್ತಿ ಇರೋದು ಯಾವುದಕ್ಕಪ್ಪ ಅಂತಂದ್ರೆ ಸ್ವಕಲ್ಯಾಣಕ್ಕಾಗಿ, ಜೊತೆಗೆ ಲೋಕ ಕಲ್ಯಾಣಕ್ಕಾಗಿ. ಓಕೆ, ಇನ್ನೂ ಭಾಳಷ್ಟು ತೀವ್ರವಾಗಿ ಧ್ಯಾನ ಸಾಧನೆ ಮಾಡ್ತಾ ಇದ್ದಾರೆ. ನಿಸ್ವಾರ್ಥದಿಂದ ಈ ಸಮಾಜಕ್ಕೆ, ಈ ಒಂದು ಭೂಮಿಗೆ ಏನಾದರೂ ಕೊಡಬೇಕು ಅಂತ ಅಂದ್ಕೊಂಡಾರ ಅಂತಂದ್ರೆ ಅವ್ರಿಗೆ ಮಹಾತ್ಮರಿಂದ ದಿವ್ಯ ಸಂದೇಶಗಳು ಬರ್ತಾವ್ರಿ. ಈಗ ನೋಡ್ರಿ, ಆಕಾಶವಾಣಿ ಆಗ್ತತಿ ಅಂತ ಹೇಳ್ತಾರೆ. ಅದೆಲ್ಲ ಏನು, ಅವೆಲ್ಲ ಮೂರನೇ ಕಣ್ಣಿನ ಅನುಭವ. ಕೃಷ್ಣ ಹೇಳಿದ್ದೇನು? ಸು-ದರ್ಶನ. ಸು-ದರ್ಶನ ಅಂದ್ರೆ ಒಳ್ಳೆಯ ದರ್ಶನವನ್ನು ಮಾಡಿಸ್ತದೆ ಇದು. ಜೀವನದ ಒಳ್ಳೆಯ ದರ್ಶನವನ್ನು ಮಾಡಿಸ್ತದೆ ರೀ. ನಮ್ಮ ಜೀವನ ಹೇಗಿರಬೇಕು, ನಾವು ಯಾವ ರೀತಿ ಇರಬೇಕು, ಇನ್ನೊಬ್ಬರ ಜೊತೆ ವ್ಯವಹರಿಸುವಾಗ ನಾವು ಯಾವ ರೀತಿ ಇರಬೇಕು, ನಿಮಗೀಗ ಅನುಭವಕ್ಕೆ ಬಂದಿರ್ಬೋದು ಸ್ನೇಹಿತರೆ. ಧ್ಯಾನ ಮಾಡೋಕ್ಕಿಂತ ಮುಂಚೆ ಒಂಥರ ಇತ್ತು, ಧ್ಯಾನದ ನಂತರದ ಜೀವನನ ನಿಮ್ದು ಒಂಥರ ಐತಿ. ಈಗ ಎಲ್ಲರ ಜೊತೆ ವ್ಯವಹರಿಸುವಾಗ ಸೂಕ್ಷ್ಮವಾಗಿ ವ್ಯವಹರಿಸ್ತೀರಿ. ಏನಪ್ಪ ಮೊದಲ ಒಂಥರ ಇದು, ಈಗ ಒಂದು ಸ್ವಲ್ಪ ಫರ್ಕಾಗಿದ್ದಿಲ್ಲ ಅಂತ ಅಂತಾರೆ ನೋಡ್ರಿ ನಿಮಗೆ. ಖಂಡಿತ ಸ್ನೇಹಿತರೆ, ಆ ಒಂದು ಬದಲಾವಣೆ ಖಂಡಿತ ಬರುತ್ತೆ. ಯಾಕಂತಂದ್ರೆ ಈ ಒಂದು ಮೂರನೇ ಕಣ್ಣಿನ ಅನುಭವ ಅಂತಕ್ಕಂಥದ್ದು ಅಷ್ಟು ಅದ್ಭುತವಾದದ್ದು. ಇವೆಲ್ಲ ಪ್ರಾಥಮಿಕ ಬಣ್ಣ ಕಾಣಿಸೋದು ಪ್ರೈಮರಿ ಅನುಭವ ಇದೆಲ್ಲ. ಆಮೇಲೆ ಎಲ್ಲೋ ನೇಚರ್ ಒಳಗೆ ಕುಂತು ನಾವು ಧ್ಯಾನ ಮಾಡಕತ್ತೀವಲ್ಲ ಅಂತ ಅನಿಸ್ತದೆ, ಓಕೆ, ಅದು ಸಹ ಮೂರನೇ ಕಣ್ಣಿನ ಅನುಭವ. ಆಮೇಲೆ ಎಷ್ಟೋ ಮುಖಗಳು ಕಾಣಿಸ್ತಾವ್ರಿ ನಮ್ಗೆ, ಯಾರ್ಯಾರ್ದೋ ಮುಖಗಳು ಕಾಣಿಸ್ತಾವೆ, ಎಲ್ಲೋ ಕಾಣಿಸ್ತಾವೆ, ಅವೆಲ್ಲ ಅದೆಲ್ಲ ಸಹ ಮೂರನೇ ಕಣ್ಣಿನ ಅನುಭವ. ಕೆಲವೊಮ್ಮೆ ಏನಾಗ್ತದೆ ರೀ, ಕೆಲವೊಬ್ರು ಏನು ಮಾಡ್ತಾರೆ ಅಂತಂದ್ರೆ, ನಾವು ಮಾಡೋ ತಪ್ಪೇನು ಗೊತ್ತನ್ರಿ, ಧ್ಯಾನ ಕುಂಡ್ ಕುಂಡ್ರಕ್ಕಿಂತ ಮುಂಚೆ ಸಂಕಲ್ಪ ಇಟ್ಕೋತೀನಿ ಅದೆಲ್ಲ ಅದೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಸಂಕಲ್ಪ ಇಟ್ಕೊಂಡ್ರಿ ಅಂತಂದ್ರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಏನು ಮಾಡ್ತತಿ ಅಂತಂದ್ರೆ ಅದನ್ನು ಒಂದು ಚಿತ್ರಣದ ರೂಪದಲ್ಲಿ ನೀವು ಧ್ಯಾನಕ್ಕೆ ಕೂತಾಗ ಮನೋಮಯ ಚಕ್ಷುವಿನಿಂದ ತೋರ್ಸಕ್ಕೆ ಶುರು ಮಾಡ್ತತ್ರಿ. ಅದಕ್ಕಾಗಿ ಯಾವುದೇ ಕಲ್ಪನೆಗಳು ಬೇಡ ಸ್ನೇಹಿತರೆ, ಯಾವುದೇ ಸಂಕಲ್ಪಗಳು ಬೇಡ. ಧ್ಯಾನಕ್ಕೆ ಕೂಡೋಕ್ಕಿಂತ ಮುಂಚೆ ನಿರ್ಮಲ ಸ್ಥಿತಿ, ನಿಶ್ಚಲ ಸ್ಥಿತಿ, ಬಸ್ ಉತ್ನಾ ಹಿ ಅಷ್ಟೇ. ಇನ್ನು ಎಷ್ಟು ದಿವಸ ಮಾಡಿದ್ರೆ ಈ ಒಂದು ಮೂರನೇ ಕನ್ಯೆ ಮೂರನೇ ಕಣ್ಣಿನ ಅನುಭವ ಬರ್ತತಿ, ಎಲ್ಲರೂ ಕ್ಯೂರಿಯಾಸಿಟಿ ಆಗೋದು ಸಹಜನ. ಯಾಕಂದ್ರೆ ಕಣ್ಣಿಗೆ ಕಾಣೋದನ್ನು ನೋಡೋದು ಅಷ್ಟು ಅದ್ಭುತ ಅನ್ಸ, ಕಣ್ಣಿಗೆ ಕಾಣದೇ ಇರ್ತಕ್ಕಂಥದ್ದು ಕಾಣಿಸ್ತತಿ ಅಂತಂದಾಗ ಅದನ್ನು ನೋಡ್ಬೇಕಲ್ಲ ಅನ್ನುವಂಥ ಕುತೂಹಲನ ಎಲ್ಲರದು ಭಾಳ ಇರ್ತೈತಿ. ಅದ್ರಾಗ ಭವಿಷ್ಯವನ್ನು ನೋಡ್ಕೋಬೇಕಲ್ಲ ಅನ್ನುವಂಥದ್ದು ಭಾಳ ಇರ್ತೈತೆ ರೀ, ಹಿಂದಿನದನ್ನು ನೋಡ್ಕೋಬೇಕಲ್ಲ ಅನ್ನುವಂಥದ್ದು ಭಾಳ ಇರ್ತೈತಿ. ಸ್ನೇಹಿತರೆ, ಸಿಂಪಲ್ಲಾಗಿ ಹೇಳ್ತೀನಿ, ನೀವು ಇವತ್ತಿಂದನೇ ಧ್ಯಾನ ಶುರು ಮಾಡಿದ್ರೆ ಶ್ರದ್ಧೆಯಿಂದ ಧ್ಯಾನ ಅಭ್ಯಾಸವನ್ನು ಮಾಡ್ತಾ ಹೋಗ್ರಿ. ಓಕೆ, ನಿಮಗೆ ಈ ಮೂರನೇ ಕಣ್ಣಿನ ಅನುಭವ ಸ್ವಲ್ಪ ದಿನಗಳಲ್ಲಿಯೇ ಬೇಕು ಅಂತಂದ್ರೂ ಸಹಿತ ಒಂದು ವರ್ಷ ಬೇಕು. ಒಬ್ಬೊಬ್ಬರಿಗೆ ಒಂದು ತಿಂಗಳಲ್ಲೇ ಆಗ್ಬೋದು, ಮೂರು ತಿಂಗಳಲ್ಲೇ ಆಗ್ಬೋದು, ಒಂದು ವರ್ಷದಲ್ಲೇ ಆಗ್ಬೋದು, ಒಬ್ರಿಗೆ ಹತ್ತತ್ತು ವರ್ಷನೇ ತಗೋಬೋದು. ಯಾಕಂತಂದ್ರೆ ಅವರು ಭೂಮಿ ಮೇಲೆ ಎಷ್ಟು ಜನ್ಮ ತಗೊಂಡಾರಲ್ಲ, ಆ ಎಲ್ಲ ಜನ್ಮಗಳಲ್ಲಿ ಅವರು ಜೀವಿಸಿದ ರೀತಿ ಮೇಲೆ ಹೋಗ್ತತ್ರಿ.
ಫಾರ್ ಎಕ್ಸಾಂಪಲ್, ಹೋದ ಜನ್ಮದಾಗ ನಾ ಒಬ್ಬ ಕೊಲೆಗಡುಕಿ ಆಗಿದ್ನಿ ಅಂತಂದ್ರೆ ಈ ಜನ್ಮದಾಗ ನನಗೆ ಮೂರನೇ ಕಣ್ಣಿನ ಅನುಭವ ಆಗೋದಿಲ್ಲ. ಹೋದ ಜನ್ಮದೊಳಗೆ ಒಂದು ಸ್ವಲ್ಪ ಭಕ್ತಿ ಮಾರ್ಗದಾಗರ ಇದ್ನೋ, ಕೀರ್ತನೆ ಪ್ರವಚನಗಳನ್ನು ಕೇಳ್ತಾ ಇದ್ನೋ, ಅಥವಾ ಒಂದಿಷ್ಟು ಧ್ಯಾನ ಮಾಡಿದ್ನಿ ಅಂತಂದ್ರೆ ನನಗೆ ಈ ಜನ್ಮದಲ್ಲಿ ಧ್ಯಾನ ಮಾಡಿದಾಗ ಸ್ವಲ್ಪ ದಿನಗಳಲ್ಲಿ ಮೂರನೇ ಕಣ್ಣಿನ ಅನುಭವ ಅನ್ನೋದು ಆಗೋದಕ್ಕೆ ಶುರುವಾಗ್ತದೆ. ಓಕೆ, ಹಂಗಂತೇಳಿ ನಮ್ಗೆ ಈ ಜನ್ಮದಾಗ ಆಗ್ತತೆ ಇಲ್ರಿ ಆ ಥರ ಅನ್ಕೋಬೇಡ್ರಿ. ಏನಪ್ಪ ಅಂತಂದ್ರೆ ನಂಬಿಕೆ, ವಿಶ್ವಾಸ, ಶ್ರದ್ಧೆ ನಿಮ್ಮ ಮೇಲೆ ಇರಲಿ. ನೀವೇನನ್ನು ಕೇಳ್ಕೋತೀರಲ್ಲ ಅದು ಆಗುತ್ತೆ ಸ್ನೇಹಿತರೆ. ಮೂರನೇ ಕಣ್ಣಿನ ಅನುಭವ ಬೇಕು ಅಂತ ಅನ್ಕೋರಿ ಅಷ್ಟೇ, ಧ್ಯಾನ ಕೂತಾಗ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಸಹಜವಾಗಿ ಪ್ರಕೃತಿ ಅದನ್ನು ಈಡೇರಿಸ್ತಾ ಹೋಗ್ತತಿ. ಅದಕ್ಕೆ ಎಷ್ಟು ಧ್ಯಾನ ಮಾಡಬೇಕು ಅಂತಂದ್ರೆ ನಾನು ಎಷ್ಟೋ ವಿಡಿಯೋಗಳಲ್ಲೂ ಸಹ ಹೇಳಿದ್ದೀನಿ, ಪ್ರತಿದಿನ ಪ್ರತಿ ವ್ಯಕ್ತಿ ಕನಿಷ್ಠ ಪಕ್ಷ ಮೂರು ಗಂಟೆ ಧ್ಯಾನ ಮಾಡಬೇಕು. ನೀವು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಟೈಮ್ ಹಾಕೋತಿರೋ ಅಥವಾ ಒಂದೇ ಸಿಟ್ಟಿಂಗ್ನಾಗ ಎರಡು ತಾಸು ಆಮೇಲೆ ಸಾಯಂಕಾಲ ಒಂದು ತಾಸು ಕೂಡ್ತಿರೋ ಅಥವಾ ಒಂದೇ ಸಿಟ್ಟಿಂಗ್ ನೀವು ಮೂರು ತಾಸು ಕೂಡ್ತಿರೋ ಅದು ನಿಮಗೆ ಬಿಟ್ಕೊಟ್ಟದ್ದು. ನನಗೆ ಯಾಕೆ ಮೂರು ತಾಸು ಧ್ಯಾನ ಅಂತ ಹೇಳತ್ತೀನಂದ್ರೆ ನಮ್ಮ ಗುರುಗಳು ಸಹಿತ ಹೇಳಿದ್ದು ಸ್ನೇಹಿತರೆ, ಪ್ರತಿ ಮನುಷ್ಯನಿಗೆ ಮೂರು ಗಂಟೆಗಳ ಧ್ಯಾನ ಅಗತ್ಯ. ಯಾಕಪ್ಪ ಅಂತಂದ್ರೆ ಎಷ್ಟೋ ಒಳಗಡೆ ಎಷ್ಟೋ ಗೊಂದಲ ಇರ್ತಾವ್ರಿ, ಎಷ್ಟೋ ತುಂಬ್ಕೊಂಡಿರ್ತೀವಿ, ಅದೆಲ್ಲ ಖಾಲಿ ಆಗಬೇಕಲ್ಲ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಎಷ್ಟೋ ಜನ ಸಾಧಕರು ಧ್ಯಾನಾಭ್ಯಾಸ ಮಾಡ್ಲಿಕ್ಕತ್ತೀರಿ. ಸ್ನೇಹಿತರೆ, ನನ್ನ ಅನುಭವದ ಪ್ರಕಾರ ಹೇಳಬೇಕಪ್ಪ ಅಂತಂದ್ರೆ ನಾನೀಗ ಅಭ್ಯಾಸದಲ್ಲಿದ್ದೀನಿ, ಮೌನ ಧ್ಯಾನ ಅಭ್ಯಾಸದಲ್ಲಿದ್ದೀನಿ ಸತತವಾಗಿ ಮೂರು ತಿಂಗಳಿಂದ. ಯಾವ ಒಬ್ಬ ಸಾಧಕ ಸತತವಾಗಿ ಮೌನದಲ್ಲಿ ಮತ್ತು ಧ್ಯಾನದಲ್ಲಿ ತಮ್ಮನ್ನು ತಾವು ಹೆಚ್ಚು ಸಮಯ ತೊಡಗಿಸ್ಕೊಂಡ್ರಪ್ಪ ಅಂತಂದ್ರೆ ಎರಡು ತಿಂಗಳಲ್ಲಿ ಈ ಮೂರೇ ಮೂರನೇ ಕಣ್ಣಿನ ಅನುಭವ ಬರ್ಬೋದು, ಮೂರು ತಿಂಗಳಲ್ಲಿ ಮೂರನೇ ಕಣ್ಣಿನ ಅನುಭವ ಬರ್ಬೋದು. ಇದು ಪುರುಷರಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣ ಇರ್ತದೆ ರೀ. ಯಾಕಪ್ಪ ಅಂತಂದ್ರೆ ಅವರು ಮೂಲಾಧಾರ ಶಕ್ತಿಯಿಂದ ಬರಬೇಕು. ಆದರೆ ಸ್ತ್ರೀಯರಿಗೆ ಆಧ್ಯಾತ್ಮಿಕತೆ ಈ ಒಂದು ಶಕ್ತಿ ಅನ್ನೋದು ಮೂರು ಪಟ್ಟು ಹೆಚ್ಚಿರ್ತದೆ ರೀ. ಅವರು ಹೃದಯ ಭಾಗದಿಂದ ಇಲ್ಲಿಂದಲೇ ಅವರ ಶ ಅವರ ಅಭಿವೃದ್ಧಿ ಅನ್ನೋದು ಆಗ್ತದೆ. ಅವರಿಗೆ ಬೇಗ ಅನುಭವಗಳಾಗಕ್ಕೆ ಶುರು ಆಗ್ತಾವೆ ರೀ. ಓಕೆ, ಹಾಗಾಗಿ ನಮಗೇನು ಆಗೋದಿಲ್ಲ ಅನ್ರಿ ಅಂತ ನೀವು ಕೇಳಕ್ಕೆ ಹೋಗ್ಬೇಡ್ರಿ, ಖಂಡಿತವಾಗಿ ಆಗುತ್ತೆ ಸ್ನೇಹಿತರೆ. ಎಷ್ಟೋ ಜನ ಪುರುಷರಿಗೂ ಸಹಿತ ಮೂರನೇ ಕಣ್ಣಿನ ಅನುಭವಗಳು ಆಗ್ತವು. ಯಾಕೆ ಅವರ ಆತ್ಮದ ಸಾಮರ್ಥ್ಯ, ನಿಮ್ಮ ಆತ್ಮನ ಶಕ್ತಿ ಮೇಲೆ ಅದು ಡಿಪೆಂಡ್ ಇರ್ತದೆ ರೀ. ಓಕೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ರೀ, ಮೂರನೇ ಕಣ್ಣಿನ ಅನುಭವ ಎಲ್ಲರಿಗೂ ಆಗತ್ತೆ. ಅದು ಎಷ್ಟು ದಿವಸ ಆಗ್ತತಿ ಅಂತ ತಲೆ ಕೆಡ್ಸ್ಕೊಂಡು ಕೂಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಕೆಲಸ ಏನು, ಪ್ರತಿದಿನ ಧ್ಯಾನ ಅಭ್ಯಾಸ ಮಾಡೋದು. ಆದ್ರೆ ನಿಮಗೆ ಗೊತ್ತಿಲ್ಲನೇ ಅದ್ರ ಅದ್ರ ಬೆಳವಣಿಗೆ ಅನ್ನೋದು ಆಗಿರ್ತೈತಿ. ಅದು ಹೆಂಗಪ್ಪ ಅಂತಂದ್ರೆ ಎಲ್ಲೋ ಒಂದು ಕಡೆ ಹೋಗ್ತಿರ್ತೀರಿ, ಏನೋ ಆಗ್ತೈತಿ, ಸಹಾಯ ಬೇಕಾಗಿರ್ತೈತಿ. ಏನಪ್ಪ ಈ ರೀತಿ ಆಯಿತು, ಯಾರೂ ಇಲ್ಲಲ್ಲ ಇಲ್ಲಿ, ಯಾರಾದರೂ ಸಹಾಯಕ್ಕೆ ಬರ್ತಾರನ ಅಂತ ನೀವು ಅನ್ಕೋರಿ. ಅನ್ಕೊಂಡ ತಕ್ಷಣ ಎಲ್ಲಿಂದೋ ಯಾರೋ ಅಪರಿಚಿತ ವ್ಯಕ್ತಿ ಬಂದು ನಿಮ್ಗೆ ಸಹಾಯ ಮಾಡ್ತಾರೆ.
ಅದು ಹೆಂಗಪ್ಪ ಅಂತಂದ್ರೆ, ನೀವು ಅಂದ್ಕೊಂಡಿರ್ತಕ್ಕಂಥದ್ದು ಇಲ್ಲಿಂದ ವಿಶ್ವಕ್ಕೆ ಕನೆಕ್ಟ್ ಆಗಿರ್ತೈತೆ ರೀ, ಮತ್ತದು ಇಲ್ಲಿಂದಲೇ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ತದೆ ಸ್ನೇಹಿತರೆ. ಒಂದು, ನೀವು ಧ್ಯಾನಕ್ಕೆ ಕೂತಾಗ ನಿಮಗೆ ಏನೇನೋ ಒಂದಷ್ಟು ವಿಷನ್ಸ್ ಕಾಣಿಸ್ತಾವ್ರಿ. ಎಲ್ಲೋ ನಾಲ್ಕು ಮಂದಿಗೆ ಧ್ಯಾನ ಹೇಳ್ಕೊಟ್ಟಂಗೆ, ಅಥವಾ ಭವಿಷ್ಯದೊಳಗೆ ಯಾರನ್ನೋ ಭೇಟಿಯಾದಂಗೆ, ಯಾರೋ ಮಹಾತ್ಮರ ಜೊತೆಗೆ ನಾವು ಕೂತು ಮಾತಾಡ್ತಾ ಇರುವಂಗೆ, ಇಂಥವೆಲ್ಲ ಕೆಲವು ಚಿತ್ರಣವನ್ನು ಕಾಣಿಸ್ತಾವ್ರಿ. ಇವು ಎಲ್ಲ ಸಹಿತ ಮೂರನೇ ಕಣ್ಣಿನ ಅನುಭವಗಳು. ನನ್ನ ಒಂದು ಅನುಭವ ಹೇಳಬೇಕಪ್ಪ ಅಂತಂದ್ರೆ, ನಾನು ಎಷ್ಟೋ ಸತಿ ಧ್ಯಾನಕ್ಕೆ ಕೂತಾಗ ಸುಮಾರು ಒಂದು ಇಪ್ಪತ್ತೊಂದು ವರ್ಷದ ಹಿಂದೆ ನನಗೆ ಮೂರನೇ ಕಣ್ಣಿನ ಅನುಭವಗಳು ಶುರುವಾಗಿದ್ದು. ಆಗೆಲ್ಲ ಏನು ಕಾಣಿಸ್ತಿತ್ತಪ್ಪ ಅಂತಂದ್ರೆ, ಎಲ್ಲ ಕಡೆಗೆ ಜನ ಧ್ಯಾನಕ್ಕೆ ಕೂತಿರೋದು, ಎಲ್ಲರೂ ಸಾತ್ವಿಕರಾಗ್ತಾ ಇರೋದು, ಹಲವಾರು ಧ್ಯಾನ ಕೇಂದ್ರಗಳು ಕಾಣಿಸ್ತಾ ಇತ್ತು, ಆಮೇಲೆ ಬಣ್ಣಗಳು ಕಾಣಿಸ್ತಾ ಇತ್ತು, ನೇಚರ್ ಕಾಣಿಸ್ತಾ ಇತ್ತು, ಇದೆಲ್ಲ ಅನುಭವಗಳಾಗ್ತಾ ಇತ್ತು. ಆಮೇಲೆ ಇನ್ನೊಂದು ಏನಪ್ಪ ಅಂತಂದ್ರೆ, ನಮ್ಮ ಸುತ್ತಮುತ್ತ ಯಾರೋ ತಿರುಗಾಡ್ದಂಗೆ ಆಗ್ತದೆ ರೀ. ಭಯ ಪಡ್ಲಿಕ್ಕೆ ಹೋಗ್ಬೇಡ್ರಿ, ಅದು ಮೂ ಅದು ಸಹ ಮೂರನೇ ಕಣ್ಣಿನ ಅನುಭವ. ಇನ್ನೊಂದು ಹೇಳಬೇಕಪ್ಪ ಅಂತಂದ್ರೆ, ನಾವು ಧ್ಯಾನಕ್ಕೆ ಕುಳಿತ ಸಮಯದಲ್ಲಿ ಎಷ್ಟೋ ಜನ ಸೂಕ್ಷ್ಮಲೋಕದ ದೇವತೆಗಳು ನಮ್ಮ ಸಹಾಯಕ್ಕಾಗಿ ಬಂದಿರ್ತಾರೆ. ಇದೇನು ಊಹಾಪೋಹ ಅಲ್ಲ ಸ್ನೇಹಿತರೆ, ಇದು ನನ್ನ ಸ್ವ ಅನುಭವ. ಎಷ್ಟೋ ಜನ ಮಹಾತ್ಮರು ಸಹಿತ ಇದನ್ನು ಹೇಳ್ಯಾರ. ನೀವು ಇದೇ ಒಂದು ಯೂಟ್ಯೂಬ್ ವಾಹಿನಿಯಲ್ಲೇ ನೀವು ಸರ್ಚ್ ಮಾಡಿ ನೋಡಿದರೆ ಮೂರನೇ ಕಣ್ಣಿನ ಅನುಭವದ ಬಗ್ಗೆ ಎಷ್ಟೋ ಜನ ಸ್ನೇಹಿತರು ಅನುಭವ ಹಂಚ್ಕೊಂಡಾರೆ. ಓಕೆ, ಇದರಲ್ಲಿ ಯಾವುದೇ ಮ್ಯಾಜಿಕ್ ಇಲ್ಲ, ಯಾವುದೇ ಲಾಜಿಕ್ ಇಲ್ಲ ಸ್ನೇಹಿತರೆ. ಯಾರನ್ನೋ ದಾರಿ ತಪ್ಪಿಸುವಂತಹ ಉದ್ದೇಶ ಅಲ್ಲ. ಓಕೆ, ಮೂರನೇ ಕಣ್ಣು ಅನ್ನೋದು ಪ್ರತಿಯೊಬ್ಬರಿಗೂ ಲಭ್ಯ ಐತಿ. ಅದು ಯಾವುದರಿಂದ ಉದ್ದೀಪನ ಆಗ್ತೈತಿಪ್ಪ, ಯಾವುದರಿಂದ ಓಪನ್ ಆಗ್ತತಿ ಅಂತಂದ್ರೆ ಒಂದೇ ಮಾರ್ಗ, ಧ್ಯಾನ. ಹೆಂಗಪ್ಪ, ನಾನು ಆಗಲೇ ಹೇಳೇನ್ರಿ, ಈ ಮೂಗಿನ ಕೊಳವೆಗಳು, ಮೂಗಿನ ಕೊಳವೆಗಳು ಅಂತಂದ್ರೆ ಇದು ಸ್ವರ್ಗದ ಬಾಗಿಲಿದ್ದಂಗೆ ರೀ ಇದು. ಉಸಿರಾಟವನ್ನು ಗಮನಿಸ್ತಾ ಹೋದ್ರಿ ಅಂತಂದ್ರೆ ಇಲ್ಲಿ ಏನು ಅಂಟ್ಕೊಂಡೈತಿಲ್ರಿ, ಇಲ್ಲೇನು ಮೆತ್ಕೊಂಡೈತಲ್ಲ, ಆ ಒಂದು ಧೂಳು ಇರ್ಬೋದು, ಅದೇನೋ ಒಂದು ಮಾಯೆ ಇರ್ಬೋದು, ಭ್ರಮೆ ಇರ್ಬೋದು, ಅದೆಲ್ಲ ಕ್ಲೀನ್ ಆಗ್ತಾ ಹೋಯ್ತಪ್ಪ ಅಂತಂದ್ರೆ ಈ ಭಾಗದಲ್ಲಿ ಕೆಲವೊಬ್ಬರಿಗೆ ಧ್ಯಾನಕ್ಕೆ ಕೂತಾಗ ನೋವಾಗ್ತದೆ ರೀ, ಪೇನ್ ಕಾಣಿಸ್ಕೊಳ್ತದೆ. ಕೆಲವೊಬ್ಬರಿಗೆ ನೋವು ಸಹ ಆಗ್ಬೋದು, ಕೆಲವೊಬ್ಬರಿಗೆ ಒಂದು ಸ್ವಲ್ಪ ಉಬ್ಬಿದಂಗೂ ಆಗಿರ್ತದೆ. ಅದಕ್ಕೆ ನೋಡ್ರಿ, ತಿಲಕ ಎಲ್ಲಿ ಹಚ್ತಾರ್ರಿ? ಇಲ್ಲೇ ಹಚ್ತಾರೆ. ನಾವು ಮೂರನೇ ಕಣ್ಣಿಗೆ ಕೊಡುವಂತಹ ಒಂದು ಗೌರವ ಭ್ರೂ ಮಧ್ಯೆ ನೋಡ್ರಿ, ಪಯೋನಿಯಲ್ ಗ್ರಂಥಿ ಅಂತಾರು, ಸು-ದರ್ಶನ ಚಕ್ರ. ಸು-ದರ್ಶನ ಒಳ್ಳೆಯದನ್ನು ತೋರಿಸ್ತದ, ಒಳ್ಳೆಯ ದಾರಿಯನ್ನು ತೋರಿಸ್ತದ. ಸೊ ಇಷ್ಟು ಸ್ನೇಹಿತರೆ, ಮೂರನೇ ಕಣ್ಣಿನ ಬಗ್ಗೆ ಇರ್ತಕ್ಕಂತಹ ಈ ಒಂದು ಅನುಭವ. ನಿರಂತರವಾಗಿ ಧ್ಯಾನ ಅಭ್ಯಾಸ ಮಾಡ್ತಾ ಹೋಗ್ರಿ, ಅದು ನಿರಂತರವಾಗಿ ನಿಮ್ಮ ಈ ಒಂದು ಗ್ರಂಥಿಯಲ್ಲಿ ಕಾಸ್ಮಿಕ್ ಎನರ್ಜಿ ಅನ್ನೋದು ಸಂಗ್ರಹಣೆ ಆಗ್ತಾ ಆಗ್ತಾ ಹೋದ ಹಾಗೆ ಈ ಒಂದು ಗ್ರಂಥಿ ಉದ್ದೀಪನ ಆಗ್ತದೆ. ಅಂದರೆ ಮೂರನೇ ಕಣ್ಣು ದಿವ್ಯಚಕ್ಷು ಓಪನ್ ಆಗ್ತದೆ ರೀ. ಆವಾಗ ನೀವು ನಿಮ್ಮ ಜೀವನ ದರ್ಶನವನ್ನು ಮಾಡ್ಬೋದು. ಆಸೆ ಇರಲಿ, ದುರಾಸೆ ಬೇಡ ಸ್ನೇಹಿತರೆ. ಯಾಕಂದರೆ ಆಸೆಯಿಂದಲೇ ಎಲ್ಲನೂ ಶುರುವಾಗೋದು ಅನ್ನೋದು ಒಬ್ಬ ಶ್ರೇಷ್ಠ ಯೋಗಿ ಹೇಳ್ಯಾರ್ರಿ. ಆಧ್ಯಾತ್ಮಿಕ ಪ್ರಯಾಣದಲ್ಲಿ ಬಯಕೆ ಅನ್ನೋದಿರಲಿ, ಆ ಬಯಕೆ ಹೆಂಗಿರಲಪ್ಪ ಅಂತಂದ್ರೆ ಲೋಕ ಕಲ್ಯಾಣ ಅರ್ಥವಾಗಿರಲಿ. ನಮ್ಮ ಸ್ವಂತ ಜೀವನದಲ್ಲಿರ್ತಕ್ಕಂತಹ ಕಷ್ಟಗಳನ್ನು, ನೋವುಗಳನ್ನು, ಗೊಂದಲಗಳನ್ನು ನಿವಾರಿಸ್ಕೊಳ್ಳೋದು ನಮ್ಮಿಂದಲೇ ಸಾಧ್ಯ. ಪ್ರತಿದಿನ ತಪ್ಪಲ್ಲ ಧ್ಯಾನ ಅಭ್ಯಾಸ ಮಾಡಿರಿ. ಎಷ್ಟು ಹೆಚ್ಚು ಧ್ಯಾನ ಮಾಡ್ತಿರಲ್ಲ ಅಷ್ಟು ಬೇಗ ನಿಮ್ಮ ಈ ಒಂದು ಮೂರನೇ ಕಣ್ಣಿನ ಅನುಭವದ ಅನುಭವವನ್ನು ಹೊಂದಬಹುದು. ಓಕೆ, ಹಂಗಂತೇಳಿ ಊಟ ತಿಂಡಿ ಎಲ್ಲ ಬಿಟ್ಟು ಅದಕ್ಕೆ ಹತ್ತಕ್ಕೆ ಹೋಗಬೇಡ್ರಿ. ಕೆಲಸ ಇದ್ದಾಗ ಕೆಲಸದ ಕಡೆ ಗಮನ, ಕೆಲಸ ಇಲ್ಲದೆ ಇರುವಾಗ ಶ್ವಾಸದ ಕಡೆ ಗಮನ. ನಲವತ್ತೊಂದು ದಿವಸ ಮಂಡಲ ಧ್ಯಾನ ಅಂತ ಮಾಡಿರಿ. ನಲವತ್ತೊಂದು ದಿವಸದಲ್ಲಿ ನಿಮಗೆ ಮೂರನೇ ಕಣ್ಣಿನ ಅನುಭವ ಆದರೂ ಆಗಬಹುದು. ಓಕೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಹಾಗೆ ಪ್ರಶ್ನೆಗಳನ್ನು ಸಹ ಶೇರ್ ಮಾಡಿರಿ. ನನಗೆ ತಿಳಿದಂತಹ ಒಂದಿಷ್ಟು ವಿಷಯವನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇದು ಮೂರನೇ ಕಣ್ಣಿನ ಅನುಭವದ ಸಂಕ್ಷಿಪ್ತ ವಿಚಾರ ಸ್ನೇಹಿತರೆ. ನನಗೆ ಗೊತ್ತಿರ್ತಕ್ಕಂತಹ ನನ್ನ ಅನುಭವಕ್ಕೆ ಬಂದಿದ್ದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿನಿ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮ ಒಂದು ಧ್ಯಾನದ ಪ್ರಯಾಣ ಎಲ್ಲಿಯೂ ನಿಲ್ಲದ ಅವ್ಯಾಹತವಾಗಿ ಹಿಂಗ ಸಾಗಲ್ರಿ. ಇನ್ನೊಂದಿಷ್ಟು ಒಳ್ಳೆಯ ವಿಚಾರಧಾರೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಮತ್ತೊಮ್ಮೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರುವ ಇರುವಂತಹ ಎಲ್ಲ ಸ್ನೇಹಿತರಿಗೆ ಹೃತ್ಪೂರ್ವಕ ಧನ್ಯವಾದವನ್ನು ತಿಳಿಸುತ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.